ಈಗ ಲಾಟ್ ಇದು ಹಾಕಿಬಿಟ್ರೆ ಸೀದಾ ಹೋಗುತ್ತೆ ಲಾಸ್ಟಲ್ಲಿ ಸರ್.
ಹೆಂಗೆ ಸರ್, ಹೆಂಗೆ ಮೂಮೆಂಟ್ ಆಗುತ್ತೆ ಸರ್?
ಅದರ ಒಳಗಡೆ ಸ್ಪ್ರಿಂಗ್ ಇದೆ, ರಾಗಿ ಮಿಷಿನ್ ಸೀಟ್ ಹಾಕ್ಸೋಕ್ಕೆ ಆ ಟೈಪ್ ಇದೆ.
ಹೌದೌದೌದು.
ಲಾಸ್ಟಲ್ಲಿ ಒಂದು ಸೆನ್ಸರ್ ಇದೆ
ಈ ಕೋಳಿ ಶೆಡ್ಡಲ್ಲಿ ಎಷ್ಟು ಮರಿಗಳಿದೆ ಸರ್ ಈಗ?
ಸರ್. 22,000 ಇದೆ ಅದರಲ್ಲಿ. ಎಲ್ಲ ಕಂಪ್ನಿಯಿಂದ ಮೆಡಿಸಿನ್ ಕೊಡ್ತಾರೆ, ಮರಿ ಅವ್ರದ್ದೇ, ಫೀಡ್ ಅವ್ರದ್ದೇ, ಇದೇ ಶೆಡ್ಡಿಗೆ ಬಂಡವಾಳ ಹಾಕೋದು, ಕರೆಂಟ್ ಬಿಲ್ಲು ಅಷ್ಟೇ ನಮ್ದು.
ಹಾಂ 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 ಲೇಬರ್ದು.
ಇನ್ನೇ ಲೇಬರ್ದು ಅವು ಅಷ್ಟೇ.
ಹ್ಞೂ ಹ್ಞೂ ಅವರೇ ಸೂಪರ್ವೈಸರ್ ಕೊಟ್ಟಿರ್ತಾರೆ.
ಕಂಪ್ನಿಯಿಂದ ಸೂಪರ್ವೈಸರ್ ಕೊಡ್ತಾರೆ. ಹಾಂ, ಸೂಪರ್ವೈಸರ್ ಅವರೇ ಕೊಡ್ತಾರೆ.
ಹಾಂ ಹಾಂ ಹಾಂ
ನಿಖಿತ್ ಅಂತ ಇವರು IB ಕಂಪ್ನಿಯಿಂದ ಇವರು.
ಓಕೆ ಓಕೆ ಓಕೆ.
ಹಾಂ, ಅವರು ಕಂಪ್ನಿಯಿಂದ ಕಳ್ಸಿರೋ ಸೂಪರ್ವೈಸರ್ ಅವರು.
ಕಂಪ್ನಿ ಕಡೆಯಿಂದಾನೆ
16 ರೂಪಾಯಿ ಹಂಗೆ ಹಾಕಿರೋ ನಮಗೆ 100 ಟನ್, ಎರಡು ಶೆಡ್ಡಿಂದ 100 ಟನ್ ಆದರೆ 14 ಲಕ್ಷ ದುಡ್ಡು ಬರುತ್ತೆ ಸರ್. ಅದರಲ್ಲಿ ಒಂದು 3 ಲಕ್ಷ 4 ಲಕ್ಷ ಖರ್ಚು ತೆಗೆದ್ರೆ ನಮ್ಗೆ ಅದು 12 ಲಕ್ಷ ದುಡ್ಡು ಉಳಿಯುತ್ತೆ ಸರ್ ಅದು.
12 ಲಕ್ಷ.
ಹಾಂ, ಮಿನಿಮಮ್ ಅಂದ್ರೆ ನಾವು ಒಂದು ವರ್ಷಕ್ಕೆ 6 ಬ್ಯಾಚ್ ಆದರೂ ಮಾಡಲೇಬೇಕು.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೈಟೆಕ್ ಆಗಿ ಕೋಳಿ ಶೆಡ್ಡು ನಿಮಗೆ ತೋರ್ಸೋಕೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾವ ರೀತಿ ಏನು ಅಂತೆಲ್ಲ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ.
ನನ್ನ ಹೆಸರು ನಂದೀಶ್ ಅಂತ, ಸಿರಾ ತಾಲೂಕು ವೀರಬೊಮ್ಮನಹಳ್ಳಿ, ತುಮಕೂರು ಡಿಸ್ಟಿಕ್ಕು.
ಹಾಂ ಹಾಂ ಹಾಂ
ನಾವಿಲ್ಲಿಗೆ ಕೋಳಿ ಸಾಕಣೆ ಮುಖ್ಯ ಮಾಡಿದ್ದೀವಿ.
ಸರ್, ಕೋಳಿ ಸಾಕಾಣಿಕೆ ಮಾಡಿದ್ರಲ್ವಾ?
ಹಾಂ
ಸೊ ತುಂಬ ಹೈಟೆಕ್ ಶೆಡ್ ಮಾಡಿದ್ದೀರಾ.
ಹಾಂ
ಸೊ ಇದು ಯಾವ ತಳಿ ಕೋಳಿ ಮತ್ತು ನೀವು ಶೆಡ್ ಮಾಡೋದಕ್ಕೆಲ್ಲ ಎಷ್ಟು ಖರ್ಚಾಯಿತು ಸರ್?
ಸರ್, ಇದು ಬಂದು ಕಂಪ್ನಿ ಬಂದು ಜೆನ್ನೆಕ್ಸ್ಟ್ ಅಂತ, ಜೆನ್ನೆಕ್ಸ್ಟ್ ಕಂಪ್ನಿ ಛತ್ತೀಸ್ಗಢ ಇದೆ, ಛತ್ತೀಸ್ಗಢಲ್ಲಿದೆ ಅದು.
ಜೆನ್ನೆಕ್ಸ್ಟ್ ಅಂತ. ಎಲ್ಲಿ? ಛತ್ತೀಸ್ಗಢ.
ಹಾಂ, ಛತ್ತೀಸ್ಗಢಲ್ಲಿದೆ ಅದು. ಏನಂದರೆ ಇದರಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗುತ್ತೆ ಇದು ಮಾಡಬೇಕು ಅಂದರೆ. ಒಂದು ಶೆಡ್ಡಿಗೆ ಏನಿಲ್ಲ ಅಂದರೂ ಒಂದು 1.5 ಕೋಟಿ ಬೇಕಾಗುತ್ತೆ.
ಶೆಡ್ ಮಾಡೋದಕ್ಕೆ
ಹಾಂ, 1.5 ಕೋಟಿ ಬೇಕಾಗುತ್ತೆ.
1.5 ಕೋಟಿ. ಹಾಂ
ನಾವು 2 ಶೆಡ್ ಮಾಡಿದ್ವಿ. ನಮ್ಮ ತುಮಕೂರು ಡಿಸ್ಟಿಕಲ್ಲಿ ಎರಡೇ ಇರೋದು, ಕುಣಿಗಲ್ ಒಂದು, ಇಲ್ಲಿ ಒಂದು ಅಷ್ಟೇ ಇರೋದು.
ಹಾಂ ಸರ್, ಯಾವ ರೀತಿ ಮಾಡಿದಿರಾ ಶೆಡ್ ನೋಡ್ಬೋದಾ ಸ್ವಲ್ಪ? ಇದು ಈ ಕಡೆ ಒಂದು ರೂಮ್ ಥರ ಮಾಡಿದಿರಾ ಫೀಡಿಂದು?
ಹಾಂ ಸರ್, ಅದು ಫೀಡಿಂದ ಬನ್ನಿ. ಹಾಂ, ಬನ್ನಿ ತೋರಿಸ್ತೀವಿ ಸರ್.
ಸೊ ಇದೆಲ್ಲ
ಇದು ಒಳಗಡೆ ಶೆಡ್ ಇದೆ. ಇದು 350 ಅಡಿ ಉದ್ದ ಇದೆ. ಹಾಂ, ಅಗಲ 50 ಅಡಿ ಇದೆ.
350 ಅಡಿ ಉದ್ದ, ಅಗಲ 50 ಅಡಿ.
ಹಾಂ
ಹಾಂ ಹಾಂ ಹಾಂ ಈ ಥರ ಎರಡು ಶೆಡ್ ಇದ್ದಾವೆ.
ಹಾಂ, 2 ಶೆಡ್ ಇದೆ.
ಹ್ಞೂ. ಸೊ ಇದು ಏನಂತ ಹೇಳಿದ್ರಿ?
ಇದು ಫೀಡ್ ರೂಮ್ ಅಂತ ಸರ್.
ಹಾಂ ಹಾಂ
ಇದು ಫೀಡ್ ಸ್ಟೋರೇಜ್ ಮಾಡೋಕ್ಕೆ ರೂಮ್ ಇದು.
ಗೋಡಾನ.
ಹಾಂ, ಇದೆಲ್ಲ ಟ್ರ್ಯಾಕ್ಟರ್ ಎಲ್ಲ ಲೋಡ್ ಮಾಡ್ಕೊಂಡು ಸೀದಾ ಎಲ್ಲ ಶೆಡ್ಡಿಗೆ ಹಾಕ್ತೀವಿ.
ಹಾಂ ಹಾಂ
ಶೆಡ್ಡಲ್ಲಿ ಹಾಕ್ಬಿಟ್ಟು ಎಲ್ಲ ಕೋಳಿಗೆಲ್ಲ ಸಪ್ಲೈ ಮಾಡುತ್ತೆ ಮಿಷಿನ್ ಇದೆ.
ಹಾಂ ಹಾಂ ಸೊ ಇಲ್ಲೆಲ್ಲ ಬಂದಿದ್ದು ಫೀಡ್ ಸ್ಟೋರೇಜ್ ಮಾಡ್ತೀರಾ?
ಹಾಂ ಹಾಂ, ಸ್ಟೋರೇಜ್ ಮಾಡ್ತೀವಿ ಇದು.
ಹಾಂ, ಶೆಡ್ಡಿಗೆ ಹೋಗುತ್ತೆ.
ಹಾಂ, ಶೆಡ್ಡಿಗೆ ಹೋಗುತ್ತೆ ಎಲ್ಲ. ಹಾಂ, ಅದು ಫಾರ್ಮ ಇಲ್ಲ ಅದು.
ಹಾಂ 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 ಹಾಂ
ಶೆಡ್ ಕ್ಲೀನ್ ಮಾಡ್ಬೇಕಾದ್ರೆ ಅದನ್ನ ಯೂಸ್ ಮಾಡ್ತೀವಿ. ಹಾಂ, ಅದು ಮಡಿಕೆ ಇದೆಯಲ್ಲ, ಮಡಿಕೆಯಲ್ಲಿ 1 ಲೀಟರ್ ಫಾರ್ಮಲಿನ್ ಹಾಕಿ ½ kg bleaching powder ಹಾಕಿ ಅದನ್ನೆಲ್ಲ ನಾವು ಯೂಸ್ ಮಾಡ್ತೀವಿ ಕ್ಲೀನ್ ಹಿಂಗೆ ಮಾಡ್ಬೇಕಾದ್ರೆ.
ಓಕೆ ಓಕೆ. ಹಾಂ ಹಾಂ ಓಕೆ ಓಕೆ.
ಹಾಂ ಹಾಂ, ಬನ್ನಿ ಹೋಗೋಣ ನೋಡೋಣ.
ಶೆಡ್ ನೋಡೋಣ ಸರ್? ಓಕೆ.
ಈ ಶೆಡ್ಡಲ್ಲಿ ಮೇನ್ ಇಂಪಾರ್ಟೆಂಟ್ ಇರೋದು ಜನ್ರೇಟರ್. ಪವರ್ ಇರಬೇಕು. ಪವರ್ ಏನಾದರೂ ಆಫ್ ಆಯಿತು ಅಂದರೆ ನಾವು ಎಮರ್ಜೆನ್ಸಿ ಜನ್ರೇಟರ್ ಇಟ್ಕೊಂಡಿದ್ದೀವಿ.
ಜನ್ರೇಟರ್ ಆನ್ ಮಾಡ್ಕೊಂಡು. Okay okay.
ಹಾಂ, ಇದು RO plant. ಇದು RO plant ಏನಂದರೆ ಇದರಲ್ಲಿ ನೀರೇನಾದರೂ ನಾವು ಬೋರಿಂದ ಡೈರೆಕ್ಟ್ ನೀರು ಕೊಟ್ಟರೆ ಕೋಳಿಗೆ ಸ್ವಲ್ಪ ಏನಾದರೂ ನಮಗೆ ಇವಾಗ ನೆಗಡಿ ಕೆಮ್ಮು ಆಗುತ್ತಲ್ಲ, ಅದೇ ಥರ ಅದಕ್ಕೂ ಆಗುತ್ತೆ.
RO plant ಏನಕ್ಕೆ ಸರ್ ಇದು? ಓ, ಇಲ್ಲೇ ಎಲ್ಲ ಫಿಲ್ಟ್ರ್ ಮಾಡ್ತೀರಾ?
ಹಾಗಾಗಿ ಇಲ್ಲೇ ಎಲ್ಲ ಫಿಲ್ಟ್ರ್ ಮಾಡಿಬಿಟ್ಟು ನಾವೆಲ್ಲ ನೀರೆಲ್ಲ ಸಪ್ಲೈ ಮಾಡ್ತೀವಿ ಒಳಗಡೆ.
ಕೋಳಿಗೆ ಸಮೇತ ನೀರು ಫಿಲ್ಟ್ರ್ ಮಾಡ್ಕೊಂಡು
ಹಾಂ, ಕೋಳಿಗೂ ಎಲ್ಲ ಸಾಫ್ಟ್ನರು, ಸಾಫ್ಟಾಗಿ ನೀರು ಎಲ್ಲ ಏನೇ ಡಸ್ಟ್ ಇದ್ದರೂ ಏನೇ ಇದ್ದರೂ ಕ್ಲೀನಾಗಿ ಹೋಗುತ್ತೆ.
ಕ್ಲೀನಾಗಿ ಹೋಗುತ್ತೆ.
ಹಾಂ, ಫಿಲ್ಟ್ರಾಗಿ ಸೀದಾ ಅಲ್ಲಿ ಹೋಗುತ್ತೆ.
ಓಕೆ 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 ಓಕೆ.
ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಗುಣಿಶೀಲ ಕಟ್ಬಿಟ್ಟಿದ್ದೀವಿ. ಈ ಬಿಸಿಲು ಬೇಸಿಗೆಯಲ್ಲಿ ಏನಾದರೂ ಬಿಸಿ ಆದರೆ ನೀರು ಕೋಳಿ ಕುಡಿಯಲ್ಲ, ಹಾಂ, ಕಾಯುತ್ತೆ.
ಕಾಯುತ್ತೆ ಬೀಸಿ
ಹಂಗಾಗಿ ನಾವು ಅದನ್ನು ಗೋಣಿಚೀಲ ಕಟ್ಬಿಟ್ಟಿದ್ದೀವಿ. ಅದಕ್ಕೆ ಅವಾಗವಾಗ ನೀರು ಹೊಡಿತಿರ್ತೀವಿ ತಣ್ಣಗಿರಲಿ ಅಂತ.
ತಣ್ಣಗಿರಲಿ ಅಂತ. ಓಕೆ.
ಹಾಂ
ಸೊ ಇದೆಲ್ಲ ಏನು ಸರ್ ಈ ಥರ ಮಾಡ್ಸಿರೋದು?
ಸರ್, ಅದೆಲ್ಲ ಕೂಲಿಂಗ್ ಪ್ಯಾಡ್ ಅದು.
ಹಾಂ, ಕೂಲಿಂಗ್ ಪ್ಯಾಡಾ?
ಈಗ ಅದು ಇದು ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಇದಕ್ಕೆಲ್ಲ ಟೆಂಪ್ರೇಚರು ಎಲ್ಲ ಕರೆಕ್ಟಾಗಿ ಇರಬೇಕು ಕೋಳಿಗೆಲ್ಲ.
ಹಾಂ ಹಾಂ ಹಾಂ
ಹಾಂ, ಹಾಗಾಗಿ ಒಳಗಡೆ ಎಲ್ಲ ಕೂಲಿಂಗ್ ಪ್ಯಾಡ್ ಇದೆ.
ಹಾಂ ಓಕೆ.
ಹಾಂ
ಸೊ ಇಲ್ಲಿ ನೀರು ಹೊಡಿತೀರಾ ಹೆಂಗೆ ಇದೆಲ್ಲ?
ಸರ್, ಅದೇ ಮೇಲ್ಗಡೆ ಎಲ್ಲ ಪೈಪ್ಲೈನ್ ಇದೆ, ಇಲ್ಲಿ ಪಕ್ಕದ ಸಂಪಿದೆ.
ಹಾಂ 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 ಹಾಂ
ಆ ಸಂಪಲ್ಲಿ ನೀರು ಮೋಟ್ರ್ ಆನ್ ಮಾಡಿ ಅಲ್ಲಿ ಆಟೋಮೆಟಿಕಲ್ಲೆಲ್ಲ ಪ್ಯಾನಲ್ ಬೋರ್ಡಲ್ಲೆಲ್ಲ ಆಟೋಮೆಟಿಕ್ ಇದೆ.
ಹಾಂ ಹಾಂ ಹಾಂ
ಅದೆಲ್ಲ ನೀರೆಲ್ಲ ಇಲ್ಲಿ ಹಾಸಿ ನೀರೆಲ್ಲ ಬರುತ್ತಿದೆ ಇಲ್ಲಿ ಒಳಗಡೆ.
ಇಲ್ಲಿ ನೀರು ಬರುತ್ತೆ.
ಇದು ನೀರು ಬಂದರೆ ಇದೆಲ್ಲ ನೋಡಿ, ಇದೆಲ್ಲ ನೆಂದಿದೆ ಸ್ವಲ್ಪ.
ಹಾಂ ಹಾಂ
ನೆಂದಿರೋದ್ರಿಂದ ಇಲ್ಲೆಲ್ಲ ಕೂಲಾಗಿ ಗಾಳಿ ಹೋಗುತ್ತೆ. ಈಗ ನೆಂದಿರೋ ಜಾಗದೆಲ್ಲ ಸ್ವಲ್ಪ ಹಾಟಾಗಿ ಹೋಗುತ್ತೆ.
ಹಾಂ ಹಾಂ ಸೊ ಇದು ಯಾವಾಗಲೂ ಟೆಂಪ್ರೇಚರ್ ಒಂದೇ ಥರ ಮೇಂಟೈನ್ ಮಾಡೋಕ್ಕೆ ಈಸಿ ಆಗುತ್ತೆ.
ಹಾಂ ಹಾಂ, ಈಸಿ ಆಗುತ್ತೆ. ಟೆಂಪ್ರೇಚರ್ ಯಾವ ಯಾವ ಥರ ಬೇಕೋ ಸೆಟ್ ಮಾಡ್ಕೊಬೋದು, ನಮಗೆ ಯಾವ ಥರ ಬೇಕೋ ಆ ಥರ ಸೆಟ್ ಮಾಡ್ಕೊಬೋದು.
ಓಕೆ ಓಕೆ, ನೀರು ಸ್ವಲ್ಪ ತಣ್ಣ ನೀರು ಕೊಟ್ಟರೆ ಕೂಲಾಗಿರುತ್ತೆ.
ಹಾಂ, ತಣ್ಣಗಿರುತ್ತೆ.
Okay okay okay
ಒಳಗಡೆ ಹೋಗೋಣ.
okay sir.
ಹಾಂ, ಫಸ್ಟ್ ಒಳಗಡೆ ಹೋಗ್ಬೇಕಾದ್ರೆ ಇಲ್ಲಿ ಇದರಲ್ಲಿ ಸ್ವಲ್ಪ ಬ್ಲೀಚಿಂಗ್ ಪೌಡರ್ ಹಾಕಿರ್ತೀವಿ.
ನೀರಲ್ಲ
ಹಾಂ, ನೀರಲ್ಲಿ ಡೈಲಿ ಚೇಂಜ್ ಮಾಡ್ತೀವಿ ಅದು ಬ್ಲೀಚಿಂಗ್ ಪೌಡರ್ ಹಾಕಿ.
ಏನಕ್ಕೆ ಸರ್ ಅದು ಹಾಕಿರೋದು?
ಅದು ನಾವು ಹೊರಗಡೆಯಿಂದ ಎಲ್ಲಾದರೂ ಓಡಾಡ್ಕೊಂಡು ಬಂದಿರ್ತೀವಿ.
ಹೌದು.
ಇದು ಕೋಳಿ ಏನಿದೆ ಅಂದರೆ ಇದು ಮೋಸ್ಟ್ ಸೆನ್ಸಿಟಿವ್ ಇದು.
ಹಾಂ ಹಾಂ ಹಾಂ
ಹಾಂ, ವೈರಸ್ ಆಗುತ್ತೆ, ಇವಾಗ ಇನ್ಫೆಕ್ಷನ್ ಆಗುತ್ತೆ.
ಹಾಂ
ಇವಾಗ ಅಲ್ಲೂ ಇಲ್ಲೂ ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದಿರ್ತೀವಿ. ಇದು ಮೋಸ್ಟ್ ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಅಂದರೆ ಸೆನ್ಸಿಟಿವ್ ಇದು.
ಹೌದು. ಹಾಂ ಹಾಂ
ಹಂಗಾಗಿ ಸ್ವಲ್ಪ ಈ ಥರ ಖಾಲಿ ಎತ್ಕೊಂಡ್ಬಿಟ್ಟು ಒಳಗಡೆ ಹೋಗ್ಬೇಕು ಈ ಥರ.
ಸೊ ಈ ಥರ ಆ ಥರ ಅಂದ್ಕೊಂಡು ಹೋಗ್ಬೇಕು.
ಹಾಂ ಹಾಂ, ಈ ಥರ ಅಂದ್ಕೊಂಡು ಹೋಗ್ಬೇಕು ಸರ್.
ಹಾಂ ಹಾಂ ಸೊ ಏನೇ ವೈರಸ್ ಕಾಲಲ್ಲಿ ಏನೇ ಇದ್ರೂ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ ಹಾಂ,
ಓಕೆ
ಬನ್ನಿ. ಹಾಂ ಸರ್, ಹೇಳಿ ಸರ್. ನೋಡಿ ಸರ್, ನಮ್ಮ ಸೂಪರ್ ಕಂಪ್ನಿಯಿಂದ ಕಳಿಸಿದ್ದಾರೆ.
ಓಕೆ
ಕಂಪ್ನಿಯಿಂದ ಸೂಪರ್ವೈಸರ್ ನೋಡಿ ಮೆಡಿಸಿನ್ ಹಾಕ್ತಾಯಿದ್ದಾರೆ ನೀರಲ್ಲಿ.
ಓಕೆ ಓಕೆ
ಹಾಂ, ಎಲ್ಲ ಟೈಮ್ ಟೈಮಿಗೆಲ್ಲ ಯಾವ ಮೆಡಿಸಿನ್ ಹಾಕ್ತಾರೆ.
ಹಾಂ ಸೊ ಮೆಡಿಷನ್ನು ಇಲ್ಲಿಂದ ಎಲ್ಲ ಕೋಳಿಗಳಿಗೆ ಹೋಗುತ್ತಾ?
ಹಾಂ ಹಾಂ, ಎಲ್ಲ ಕೋಳಿಗಳಿಗೆ ಹೋಗುತ್ತೆ ಇಲ್ಲಿಂದ.
ಹಾಂ ಸರ್, ತುಂಬ ಹೈಟಾಗಿ ಆಗಿದೆ ಶೆಡ್ಡು.
ಹಾಂ, ಅಲ್ಲಿಂದ ಹಾಂ
ಸ್ವಲ್ಪ ಶೆಡ್ ಬಗ್ಗೆ ಹೇಳಿ ಸರ್, ಯಾವ ಥರ ಇದನ್ನ ನಿರ್ಮಾಣ ಮಾಡಿಸ್ತಿದ್ದಾರೆ ಅಂತ.
ಸರ್, ಇದು ಯಾವ ಥರ ಅಂದರೆ ಇದು ಶೀಟ್ ಹಾಕಿರ್ತೀವಿ ಮೇಲ್ಗಡೆ.
ಹಾಂ ಹಾಂ
ಅದರ ಈ ಶೀಟಿನ ಮೇಲ್ಗಡೆ ಸ್ವಲ್ಪ ಸ್ಪಾಂಜ್ ಇದೆ.
ಹಾಂ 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 ಮತ್ತೆ ಶೀಟ್ ಇದೆ.
ಅದ್ರ ಮೇಲ್ಗಡೆ ಶೀಟ್ ಇದೆ. ಹಾಂ, ಮತ್ತೆ ಶೀಟ್ ಇದೆ.
ಹಾಂ
ಯಾಕೆಂದರೆ ಇದೆಲ್ಲ ಟೆಂಪ್ರೇಚರ್ ಎಲ್ಲ ಮೇಂಟೈನ್ ಹಾಕಿ ಈಗ ಹೀಟೂ ಆಗಲ್ಲ, ಕೋಲ್ಡೂ ಆಗಲ್ಲ ಇದು.
ಓ, ಒಂದೇ ಥರ ಟೆಂಪ್ರೇಚರ್.
ಹಾಂ, ಒಂದೇ ಥರ ಟೆಂಪ್ರೇಚರ್ ಮೇಂಟೈನ್ ಆಗಬೇಕು.
ಹಾಂ
ಅದಕ್ಕೋಸ್ಕರ ನಾವು ಟೆಂಪ್ರೇಚರ್ ಮೇಂಟೈನ್ಗೋಸ್ಕರ ಇದನ್ನು ಕೂಲಿಂಗ್ ಪ್ಯಾಡ್ ಹೊರಗಡೆ ತೋರಿಸಿವಲ್ಲ, ಹಾಂ, ಅದೇ ಇದು ಕೂಲಿಂಗ್ ಪ್ಯಾಡ್ ನೋಡಿ.
ಹೌದೌದೌದು.
ಇಲ್ಲೆಲ್ಲ ನೀರು ಬಂದಿದೆ.
ಹಾಂ ಹೌದು. ಹಾಂ
ಇಲ್ಲಿ ನೋಡಿ, ಇಲ್ಲಿ ಫುಲ್ ತಣ್ಣಗೆ ಬರುತ್ತೆ.
ಹೌದು, ತಣ್ಣ ಗಾಳಿ ಬರ್ತಾ ಇದೆ.
ಹಾಂ, ತಣ್ಣ ಗಾಳಿ ಬರ್ತಾ ಇದೆ.
ಹಾಂ ನೀರಿಲ್ಲ, ಏನು ವೆದರ್ ಇದೆಯಾ ಸೇಮ್ ಅದೇ ಗಾಳಿ ಬರ್ತಾ ಇದೆ.
ಇಲ್ಲಿ ಕಡೆ ಕೆಳಗಡೆ ಹೇಳಿ ಸ್ವಲ್ಪ ಹಾಟ್ ಇದೆ. ಹಾಟ್ ಹಾಟ್ ಹಾಟ್. ಹಾಂ ಹಾಂ, ಸೇಮ್ ವೆದರ್ ಗಾಡಿ ಬರ್ತಾ ಇದೆ.
ಹಾಂ ಹಾಂ ಸೊ ಇದೆಲ್ಲ ಫೀಡಾ ಇದು ತಂದೆ?
ಹಾಂ ಹಾಂ, ಇದೆಲ್ಲ ಫೀಡು.
ಹಾಂ ಹಾಂ
ಹಾಂ, ಇದೆ ನೋಡಿ ಫೀಡ್ ಹಾಕೋದು. ಹ್ಞೂ, ಈಗ ಲಾಸ್ಟ್ ಇದು ಹಾಕಿಬಿಟ್ರೆ ಸೀದಾ ಹೋಗುತ್ತೆ ಲಾಸ್ಟಲ್ಲಿ.
ಸೊ ಹೆಂಗೆ ಸರ್, ಹೆಂಗೆ ಮೂಮೆಂಟ್ ಆಗುತ್ತೆ ಸರ್?
ಸರ್, ಅದರ ಒಳಗಡೆ ಸ್ಪ್ರಿಂಗ್ ಇದೆ.
ಹಾಂ ಹಾಂ
ಹಾಂ, ಸ್ಪ್ರಿಂಗ್ ಇದೆ. ಇವಾಗ ನಾವು ಇದಕ್ಕೆ ಹೋಗ್ತೀವಲ್ಲ ರಾಗಿ ಮಿಷಿನ್ ಸೀಟ್ ಹಾಕ್ಸೋಕ್ಕೆ, ಆ ಟೈಪ್ ಇದೆ.
ಹಾಂ ಹಾಂ ಹೌದೌದೌದು. ಹಾಂ,
ಲಾಸ್ಟಲ್ಲಿ ಒಂದು ಸೆನ್ಸರ್ ಇದೆ ಸರ್.
ಇದು ಆನ್ ಆಗಿದೆಯಾ ಸರ್ ಈಗ?
ಈಗ ಆನ್ ಆಗಿಲ್ಲ ಸರ್ ಅದು, ಸ್ವಲ್ಪ ಆನ್ ಮಾಡ್ತೀನಿ ಸರ್.
ಹಾಂ ಆನ್.
ಈಗ ಒಳಗಡೆ ಎಳ್ಕೊಳ್ತಾ ಇದೆ ನೋಡಿ.
ಹೌದೌದೌದು.
ಹಾಂ, ಒಳಗಡೆ ಹೋಗ್ತಾ ಇದೆ.
ಹಾಂ ಹಾಂ ಹಾಂ
ಲಾಸ್ಟಲ್ಲಿ ಸೆನ್ಸರ್ ಲಾಸ್ಟಲ್ಲಿ ಇದೇ ಥರ ಆ ಥರ ಕೋಳಿ ಕುಕ್ಕೊಂಡು ತಿಂತಾ ಇದೆಯಲ್ಲ, ಅದೇ ಥರ ಅಲ್ಲಿ ಸೆನ್ಸರ್ದು ಒಂದು ಇದಿದೆ
ಹೌದೌದು. ಸರ್, ಇಲ್ಲಿ ಎಳ್ಕೊಳ್ತಾ ಇರೋದು ಎಲ್ಲ ಬುಟ್ಟಿ ಒಳಗೆ ಬರುತ್ತಾ ಹೆಂಗೆ ಅಲ್ಲಿ?
ಸರ್. ಅದರ ಬುಟ್ಟಿಯಲ್ಲೇ ಹೋಗುತ್ತದು.
ಹಾಂ ಹಾಂ ಅಲ್ಲಿ ಬರ್ತಾ ಇದೆ ಕೋಳಿ ತಿನ್ನೋದಕ್ಕೆ.
ಹಾಂ, ಕೋಳಿ ತಿನ್ನೋದು ಬರ್ತಾಯಿದೆ.
ಹಾಂ ಹಾಂ ಸೊ ನೀರಿಂದೆಲ್ಲ ಯಾವ ಥರ ಇದೆ ಸರ್ ಇದು?
ಹಾಂ ಸರ್, ನೀರಿನ ಏನಂದರೆ ಸರ್, ಅದೇ ವಾಟರ್ ಟ್ಯಾಂಕಲ್ಲಿ.
ಹೌದು.
ಹಾಂ, ವಾಟರ್ ಟ್ಯಾಂಕಿಂದ ಸೀದಾ ಇಲ್ಲಿ ಬರುತ್ತೆ.
ಹಾಂ ಹಾಂ
ಇಲ್ಲಿ ನೋಡಿ, ಇದು ನಾವು ಇಲ್ಲಿ ಪ್ರೆಷರ್ ಎಷ್ಟು ಬೇಕಾದ್ರೂ ಇಟ್ಕೊಳ್ಬೋದು. ಈಗ ಇದರಲ್ಲಿ ಪ್ರೆಷರ್ ಇಟ್ಕೊಳ್ಬೋದು ಇಲ್ಲಿ.
ಓ ಹೋ, ನೀರು ಎಷ್ಟು ಬೇಕಾದ್ರು. ಹಾಂ ಹಾಂ
ಹಾಂ, ನೀರು ಎಷ್ಟು ಬೇಕಾದ್ರೂ ಪ್ರೆಷರ್ ಇಟ್ಕೊಳ್ಬೋದು. ನೋಡಿ, ಇಲ್ಲಿ ಸ್ವಲ್ಪ ಮೂವ್ಮೆಂಟ್ ಆಗುತ್ತಿದ್ದು.
ಹಾಂ ಹಾಂ ಹೌದೌದು, ಇಲ್ಲಿ ಮೂಮೆಂಟ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ನೋಡಿ ನೋಡಿ, ಹೆವಿ ಪ್ರೆಷರ್ ಆದರೆ ನೀರು ಹಿಂಗೆ ಹೊರಗಡೆ ಬರುತ್ತೆ.
ನೀರು ಎಲ್ಲಿ ಬರುತ್ತೆ ಸರ್ ಈಗ ಕೋಳಿಗಳಿಗೆ?
ಸರಿ ಹೇಳಿ ಸರ್, ಇಲ್ಲಿ ಮೇಲೆ ಬರುತ್ತೆ ಸರ್. ಇಲ್ಲಿ ನೋಡಿ ಸರ್, ಇದು ಇದೆಯಲ್ಲ ಇದು, ಇಲ್ಲಿ ಕೋಳಿ ಬಂದು ಇಲ್ಲಿ ಮೂತಿ ಟಚ್ ಮಾಡಿದರೆ, ಇದಕ್ಕೆ ಟಚ್ ಮಾಡಿದರೆ ಬಂದು ಕೋಳಿಗೆ ನೀರು ಬರುತ್ತೆ.
ಹಾಂ ಹೌದು. ಹಾಂ ಹಾಂ ಓ ಓಕೆ ಓಕೆ ಓಕೆ.
ಹಾಂ, ಬಂದು ಕುಕ್ಕೊಂಡು ಅದು ಕುಡಿಯುತ್ತೆ.
ಹಾಂ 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 ನೀರು ಈ ಥರ ಬರುತ್ತೆ.
ಹಾಂ ಹಾಂ
ಸೊ ಇದೆಲ್ಲ ಈ ಕೆಳಗಡೆ ಇದು ಹಾಕಿದಿರಲ್ಲ, ಏನೋ ಭತ್ತದ್ದು?
ಹಾಂ ಸರ್, ಅದು ಬತ್ತು ದೊಡ್ಡದು ಹಾಕಿವಲ್ಲ ಸರ್, ಅದು ಗೊಬ್ಬರ ನೆಕ್ಸ್ಟು 35 ಡೇಸ್ ಆದಮೇಲೆ ಗೊಬ್ಬರ ಆಗುತ್ತೆ.
ಹಾಂ, ಅಂದರೆ ಕೋಳಿ ತಂದುಬಿಡೋದಕ್ಕಿಂತ ಮುಂಚೆ ಹಾಕಿರ್ತೀರಾ,
ಹಾಂ ಹಾಂ, ಕೋಳಿ ದೊಡ್ಡ ತಂದ್ಬಿಡೋದ್ಕಿಂತ ಮುಂಚೆ ಹಾಕ್ತೀವಿ.
ಮತ್ತೆ ಬ್ಯಾಚ್ ಎತ್ತವರೆಗೂ ಅದೇ?
ಬ್ಯಾಚ್ ಹತ್ತೋರು ಅದೇ ಫೀಡೆ, ಅದೇ ಅದೇ ಒಟ್ಟು.
ಹಾಂ ಹಾಂ ಹಾಂ
ಅದನ್ನು ನಾವು ಅಲ್ವೇ ಹೊಡಿತೀವಿ, ಆ ಥರ ಕ್ರ್ಯಾಕಿಂಗ್ ಮಾಡ್ತೀವಿ ಅವಾಗವಾಗ.
ಹಾಂ ಹಾಂ ಹಾಂ
ಯಾಕೆಂದರೆ ಕ್ರ್ಯಾಕಿಂಗ್ ಮಾಡಲಿಲ್ಲ ಅಂದರೆ ಅದು ಒಂಥರ ರೊಟ್ಟಾದಂಗೆ ಆಗ್ಬಿಡುತ್ತೆ, ಕೋಳಿ ಕಾಲುಗಳಿಗೆ ಇದಾಗುತ್ತೆ.
ಹೀಟಾಗುತ್ತೆ. ಹಾಂ ಹಾಂ ಸೊ ಇದು ಸರ್
ಹಾಂ, ಇದು ಏನು ವೇಸ್ಟೂ ಆಗಲ್ಲ. ಇದು ನಾವು ಎಷ್ಟು ಇವಾಗ ಬಂಡವಾಳ ಹಾಕಿರ್ತೀವಿ ಅಷ್ಟು ಬಂಡವಾಳ ತೌಡಿಂದ ಗೊಬ್ಬರದಲ್ಲಿ ಬರುತ್ತೆ ನಮಗೆ. ಹಾಂ, ನಾವೆಲ್ಲ ರೈತರಿಗೆಲ್ಲ ಕೊಡ್ತೀವಲ್ಲ ನಾವೆಲ್ಲ.
ಗೊಬ್ಬರದ ಬರುತ್ತೆ. ಹಾಂ, ಒಳ್ಳೆ ಗೊಬ್ಬರ ಆಗುತ್ತೆ.
ಹಾಂ, ಒಳ್ಳೆ ಗೊಬ್ಬರ ಆಗುತ್ತೆ ಸರ್.
ಹಾಂ ಹಾಂ ತಿಂಗಳು ಮರಿ ಕೊಡ್ತಾರೆ ನಿಮಗೆ?
ಇದು ಒಂದೇ ದಿನದ ಮರಿ ಕೊಡೋದವರು.
ಹಾಂ,
35 to 40 grams ಇರುತ್ತೆ ಇದು.
ಒಂದು ಮರಿ ಗ್ರಾಮ್ಸಲ್ಲಿರುತ್ತೆ.
ಹಾಂ, 35 to 40 grams ಇರುತ್ತೆ. ಹಾಂ, ಗ್ರಾಮ್ಸ್. ಹಾಂ, ಇದು 15 ಡೇಸಿಗೆ 500 ಗ್ರಾಮ್ಸ್ ಆಗುತ್ತೆ.
ಹಾಂ ಓಕೆ. ಹಾಂ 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 ಹಾಂ
ಅದಾದಮೇಲೆ 21 ಡೇಸ್ಗೆ 1 kg ಆಗುತ್ತೆ.
ಹಾಂ ಹಾಂ
32 ಡೇಸ್ಗೆ 2.2, 2.3, 2.4 ಬರುತ್ತೆ.
ಹಾಂ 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 ಓಕೆ ಓಕೆ ಸರ್, ಈಗ ಫೀಡು ಇದು ಕೊಡ್ತೀರಾ, ಆಮೇಲೆ ನೀರು ಕೊಡ್ತೀರಾ, ಇದು ಬಿಟ್ಟು ಬೇರೆ ಏನಾದ್ರು ವ್ಯಾಕ್ಸಿನ್ ಏನಾದ್ರು ಮಾಡಿಸ್ತೀರಾ ಹೆಂಗೆ?
ಹಾಂ ಹಾಂ ಎಸ್ ಸರ್, ಅದು 14 ಡೇಸಲ್ಲಿ ಒಂದ್ಸಲಿ ನೀರಲ್ಲಿ ಹಾಕ್ಬಿಟ್ಟು ವ್ಯಾಕ್ಸಿನ್ ಹಾಕ್ತೀವಿ ಸರ್. ಅದು ನೀರಲ್ಲಿ ಹಾಕ್ತೀವಿ ಸರ್.
ನೀರಲ್ಲೇ ಹಾಕ್ತೀರಾ?
ಅದು ಯಾವುದೇ ರೀತಿ ಇಂಜೆಕ್ಷನ್ ಏನೂ ಮಾಡಲ್ಲ ಸರ್ ನಾವು.
ಸಿಂಗಲ್ ಮರಿಗಳ ಆ ಥರ ಮಾಡಲ್ಲ.
ಹ್ಞೂ,
ಸೊ ಈಗ ಏನು ಸರ್ ಇದು ಶೆಡ್ ಅಳತೆ ಏನಿದೆ? ಎಷ್ಟು?
ಅಳತೆ 350 ಅಡಿ ಇದೆ.
350 ಉದ್ದ.
ಹಾಂ, 350 ಉದ್ದ ಇದೆ.
ಹಾಂ, 11 11 ಫ್ಯಾನ್ ಇದ್ದಾವೆ.
11 ಫ್ಯಾನ್ ಬರುತ್ತೆ, 11 ಫ್ಯಾನ್. ಹಾಂ
ಹಾಂ ಹಾಂ ಸರ್, ಆ ಫ್ಯಾನ್ ಲಾಸ್ಟಲ್ಲಿ ಫ್ಯಾನ್ ತಿರುಗ್ತಾ ಇದ್ದಾವಲ್ಲ, ಏನು ಸರ್ ಹಾಕಿಸೋ ಉದ್ದೇಶ ಅದು?
ಹಾಂ ಸರ್, ಅದು ಹಾಕ್ಸಿರೋ ಉದ್ದೇಶ ಅಂದರೆ ನೋಡಿ, ಸುತ್ತ ಎಲ್ಲೂ ಗಾಳಿ ಬರಲ್ಲ.
ಹೌದು
ಈಗ ಇಲ್ಲಿ ನೋಡಿ, ಈ ಕಡೆ ಕೂಲಿಂಗ್ ಪ್ಯಾಡ್ ಇದೆ, ಈ ಕಡೆ ಆ ಕಡೆ ಕೂಲಿಂಗ್ ಪ್ಯಾಡ್ ಇದೆ, ಈ ಕಡೆ ಕೂಲಿಂಗ್ ಪ್ಯಾಡ್ ಇದೆ, ಇಲ್ಲಿ ಮಾತ್ರ ಗಾಳಿ ಬರೋದು.
ಹೌದು. ಹಾಂ ಹಾಂ ಹೌದು.
ಅದೇನಂದರೆ ಈಗ ಗಾಳಿ ಹಿಂಗೆ ಎಳೆಯುತ್ತೆ ಅದು ಗಾಳಿನ.
ಸೊ ಇಲ್ಲಿರೋ ಗಾಳಿ ಅಟ್ಮಾಸ್ಫಿಯರ್ ಎಳೆದ್ಬಿಟ್ಟು ಹೊರಗಡೆ ಬೀಳುತ್ತೆ.
ಹಾಂ, ವೆಂಟಿಲೇಷನ್ ಎಲ್ಲ ಮೇಂಟೈನ್ ಮಾಡುತ್ತದು.
ಹಾಂ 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 ಈ ಕೋಳಿ ಶೆಡ್ಡಲ್ಲಿ ಎಷ್ಟು ಮರಿಗಳಿದೆ ಸರ್ ಈಗ?
ಹಾಂ ಸರಿ, 22,000 ಇದೆ ಅದರಲ್ಲಿ. ಹಾಂ, 22,000 ಇದೆ
22,000. ಸೊ ನಿಮಗೆ ಏನು ರೇಟಿಗೆ ಮರಿಗಳು ಕೊಡ್ತಾರೆ ಮತ್ತು ನಿಮ್ಮ ಹತ್ರ ಯಾವ ರೀತಿ ತಗೊತಾರೆ ಅವರು?
ಸರ್. ಅದು ಕಂಪ್ನಿಯಿಂದ ಕೊಡ್ತಾರೆ, ಎಲ್ಲ ಕಂಪ್ನಿಯಿಂದ ಮೆಡಿಷನ್ ಕೊಡ್ತಾರೆ, ಮರಿ ಅವ್ರದ್ದೇ, ಫೀಡ್ ಅವ್ರದ್ದೇ, ಎಲ್ಲ ಅವ್ರದ್ದೇ ಕೊಡೋದು.
ಹಾಂ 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 ಹಾಂ
ನಮ್ಮದೇ ಅಂದರೆ ಶೆಡ್ಡಿಗೆ ಬಂಡವಾಳ ಹಾಕೋದು, ಕರೆಂಟ್ ಬಿಲ್ಲು ಅಷ್ಟೇ ನಮ್ದು.
ಹಾಂ ಲೇಬರ್ದು.
ಇನ್ನೇ ಲೇಬರ್ದು ಅವು ಅಷ್ಟೇ.
ಹ್ಞೂ ಹ್ಞೂ ಅವರೇ ಸೂಪರ್ವೈಸರ್ ಕೊಟ್ಟಿರ್ತಾರೆ.
ಕಂಪ್ನಿಯಿಂದ ಸೂಪರ್ವೈಸರ್ ಕೊಡ್ತಾರೆ. ಹಾಂ, ಸೂಪರ್ವೈಸರ್ ಅವರೇ ಕೊಡ್ತಾರೆ.
ಹಾಂ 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 ಓಕೆ ಓಕೆ ಸರ್, ದಿನನಿತ್ಯ ಯಾವ ರೀತಿ ಕೆಲಸ ಇರುತ್ತೆ ಸರ್ ಇಲ್ಲಿ?
ದಿನನಿತ್ಯ ಕೆಲಸ ಅಂದರೆ ಫೀಡ್ ಹಾಕೋದು.
ಹಾಂ ಹಾಂ
15 ಡೇಸ್ಗೆ ಒಂದ್ಸಲಿ, 15 ಡೇಸಲ್ಲಿ ಕ್ರ್ಯಾಕಿಂಗ್ ಮಾಡ್ತಾರೆ.
ಹಾಂ ಹಾಂ ಹಾಂ
20 ಡೇ 1 ಡೇಸಲ್ಲಿ ಒಂದ್ಸಲಿ ಕ್ರ್ಯಾಕಿಂಗ್ ಮಾಡ್ತಾರೆ ಅಷ್ಟೇ, ಕೆಲಸ ಏನಿಲ್ಲ
ಹಾಂ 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 ಸೊ ಈಗ ನಾನು ನೋಡ್ದಂಗೆ ಕೋಳಿಗಳು ಜಾಸ್ತಿ ಕಾಣ್ತಾ ಇದ್ದಾವೆ.
ಹಾಂ
ಇದು ದಪ್ಪ ಆಗ್ತಾ ಆಗ್ತಾ ಅಂದರೆ ಈಗ ಜಾಗ ಸ್ಪೇಸ್ ಕಮ್ಮಿ ಆಗ್ಬೋದು. ಸೊ ಅದಕ್ಕೆಲ್ಲ ಯಾವ ರೀತಿ ವ್ಯವಸ್ಥೆ ಮಾಡ್ತಾರೆ?
ಸರ್, ಅದಕ್ಕೆ ಏನು ಮಾಡ್ತೀವಿ ಅಂದರೆ 32 ಡೇಸಲ್ಲಿ ಇದು ಅವರೇಜ್ ಏನು 2 kg ಯಾವಾಗ ಅವರೇಜ್ ಬರುತ್ತೋ ಫುಲ್ ಟೈಟ್ ಆದಾಗ ನಾವು ಒಂದು 3000ರಿಂದ 4000 ಕೋಳಿ ಕಳಿಸ್ತೀವಿ, ಲಿಫ್ಟ್ ಮಾಡಿಸ್ಬಿಡ್ತೀವಿ.
ಹಾಂ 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 ಕಳಿಸ್ತೀರಾ, ಲಿಸ್ಟ್ ಮಾಡಿಸ್ಕೊತೀರಾ ಸರ್?
ಹಾಂ ಹಾಂ
ಈಗ ಹೇಳಿದ್ರೆ ಈಗ ಅವ್ರು ಮರಿ ಕೊಟ್ಟ ಒಂದು ದಿನ ಮರಿ ಕೊಡ್ತಾರೆ ಅಂತ ಹೇಳಿದ್ರೆ, ಸೊ ಅದು ಮತ್ತೆ ಅವ್ರು ರಿಟರ್ನ್ ಎಷ್ಟು ದಿನಕ್ಕೆ ತೊಗೊತಾರೆ?
ಹಾಂ 35 ಡೇಸಲ್ಲಿ, 32 ಡೇಸಲ್ಲಿ, 32 ಡೇಸಲ್ಲಿ ಫ್ರೀ ಮಾಡ್ತಾರೆ ಟೈಟ್ ಆಗಿದ್ರೆ.
32 ಡೇಸಲ್ಲಿ. ಹಾಂ ಹಾಂ ಅದಾದಮೇಲೆ ಎಲ್ಲ ಕೋಳಿ ಎತ್ತದು
ಹಾಂ, ಅದಾದಮೇಲೆ 35 ಡೇಸಿಂದ ಫುಲ್ ಸ್ಟಾರ್ಟ್ ಮಾಡ್ತಾರೆ ಎತ್ತಕ್ಕೆ. 4 to 5 ಡೇಸಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ.
ಸ್ಟಾರ್ಟ್ ಮಾಡ್ತಾರೆ. 35 ಡೇಸಲ್ಲಿ ಎಷ್ಟು kg ಬರುತ್ತೆ?
35 ಡೇಸಲ್ಲಿ 2.45 ಬರುತ್ತೆ ಅವರೇಜ್.
ಹಾಂ, 2 kg ಮೇಲೆ 2.5, 2.6.
2.6, ಹಾಂ, 2 kg 500 gram 600 gram ಬರುತ್ತೆ.
ಹಾಂ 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 ಅದಕ್ಕಿಂತ ಜಾಸ್ತಿ ದಪ್ಪ ಆಗ್ಬಿಡಲ್ವಾ?
ಹಾಂ ಸರ್, ಆಗುತ್ತೆ ಸರ್, ಅದು ಆಗುತ್ತೆ, ದಪ್ಪ ಆಗುತ್ತೆ.
ಹಾಂ
ಅದರಲ್ಲಿ ಅವರೇಜ್ ಹೇಳ್ತಾರೆ, ಅದು ಒಂದು 3 kg 3.5 kgವರೆಗೂ ಇರುತ್ತೆ ಒಂದೊಂದು ಕೋಳಿ.
ಹಾಂ ಹಾಂ ಸೊ ಹೆಂಗೆ kgಗಳು ಜಾಸ್ತಿ ಆದರೆ ಇದಾ ಏನು ಬರೋಂಗಿಲ್ವಾ ಜಾಸ್ತಿ? ಹೆಂಗೆ
ನಮಗೆ kg ಬಂದರೆ ಒಳ್ಳೆಯದಿನ್ನ.
ಬಂದರೆ ಒಳ್ಳೇದು ಸರ್.
ಹ್ಞೂ
ಈಗ 35 ಡೇಸ್ಗೆ ಎತ್ಕೊಂಡು ಹೋಗ್ತಾರಲ್ಲ, ಅವ್ರು ಡೈರೆಕ್ಟು ಈಗ ಇವ್ರಿಗೆ ಕೊಟ್ಬಿಡ್ತಾರೆ ಕಸ್ಟಮರ್ಗೆ, ಹೆಂಗೆ ಸರ್ ಅದು?
ಹಾಂ ಸರ್, ಅದು ಮಾಮೂಲಿ ಎಲ್ಲ ಹಳ್ಳಿ ಕಡೆ ಎಲ್ಲ ಸಿಟಿ ಕಡೆ ಎಲ್ಲ ಕೋಳಿ ಅಂಗಡಿ ಇರುತ್ತಲ್ಲ, ಆ ಕೋಳಿ ಅಂಗಡಿ ಗಾಡಿಯವ್ರು ಬರ್ತಾರೆ, ತುಂಬ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಎಲ್ಲ ಕಂಪ್ನಿಯವ್ರು ಯಾರೆಲ್ಲ ಮಾತಾಡ್ಕೊಂತಾರೆ ಅವರು.
ಎಲ್ಲ ಕಂಪ್ನಿಯಿಂದಲೇ ನಿಮ್ಮದೇನೋ?
ಕಂಪ್ನಿಯಿಂದ ನಮ್ದೇನಿಲ್ಲ, ಗಾಡಿ ಕಳ್ಸೋದು ಅವರೇ, ತೂಕ ಹಾಕ್ಸೋಕ್ಕೆ ಲಿಫ್ಟಿಂಗ್ ಸೂಪರ್ವೈಸರ್ ಕಳಿಸ್ತಾರೆ.
ಹಾಂ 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 ಫೀಡು ಎಲ್ಲ ಕೊಡ್ತಾರೆ.
ಹ್ಞೂ ಹಾಂ
ನಿಮ್ಮದು ಶೆಡ್ಡಿಂದ ಆಗ್ಬೋದು, ಲೇಬರ್ದು ಆಗ್ಬೋದು, ಅಷ್ಟು ನೋಡಿಕೊಂಡ್ರೆ ಸಾಕಾಗಿರುತ್ತೆ.
ಹಾಂ ಅಷ್ಟೇ. ಹಾಂ
ಹ್ಞೂ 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 ಸರ್, ಈಗ ಬೇರೆ ನಾನು ನೋಡಿದ್ದೀನಿ ಹೊರಗಡೆ ಶೆಡ್ಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಹಾಂ
ಸೊ ಇದನ್ನು ಮೇಂಟೈನ್ ಮಾಡೋಕ್ಕೆ ಏನಾದ್ರು ಮತ್ತೆ ಖರ್ಚಿರುತ್ತೆ ಹೆಂಗೆ? ಒಂದ್ಸರಿ ಶೆಡ್ ಮಾಡಿದ್ಮೇಲೆ ಮುಗಿಯುತ್ತೆ ಅಷ್ಟು?
ಒಂದ್ಸಲ ಶೆಡ್ ಮಾಡಿ ಮುಗೀತು. ಈಗ ಓಪನ್ ಶೆಡ್ಡಲ್ಲಿ ಏನಂದರೆ ಇವಾಗ ಬಿಸಿಲಾಯ್ತು ಅಂದರೆ ಕೋಳಿ ಎಲ್ಲ ಸುತ್ತೋಗ್ತವೆ, ಜಾಸ್ತಿ ಕೋಲ್ಡ್ ಆಯ್ತು ಅಂದ್ರೂ ಸುತ್ತೋಗ್ತವೆ.
ಹಾಂ ಹಾಂ ಹೌದೌದೌದು. ಹ್ಞೂ ಹ್ಞೂ
ನಮ್ದು ಏನಂದರೆ ಟೆಂಪ್ರೇಚರ್ ಯಾವ ಥರ ಬೇಕೋ ಸೆಟ್ ಮಾಡ್ಕೊಬೋದು.
ಹಾಂ ಹಾಂ
ತಿರ್ಗಾ ಅವ್ರಿಗೆ ರೇಟ್ ಇದ್ದಾಗ 4 ರೂಪಾಯಿ 5 ರೂಪಾಯಿ kg ಕೊಡ್ತಾರೆ.
ಹ್ಞೂ ಹ್ಞೂ
16 ರೂಪಾಯಿ ಮೇಲೆ 19 ರೂಪಾಯಿ ಒಳಗಡೆ ಕೊಡ್ತಾರೆ kg.
ಹಾಂ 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 ಹಾಂ
ಇವಾಗ ಮಿನಿಮಮ್ ಅಂದರೆ ಒಂದು 50 to 55 tons ಬಂತು ಅಂದರೆ ಅಲ್ಲಿ ಒಂದು ಅಲ್ಲಿಗೆ 9 ಲಕ್ಷದ 9-10 ಲಕ್ಷ ಅಮೌಂಟ್ ಸಿಗುತ್ತೆ ನಮಗೆ.
ಹಾಂ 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 9-10 ಲಕ್ಷ 35 ಡೇಸಲ್ಲೇ.
ಹಾಂ, 35 ಡೇಸಲ್ಲಿ.
ಹಾಂ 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 ಸರ್, ಈಗ ನೀವು ಇಷ್ಟೆಲ್ಲ ಮಾಡಿದ್ರಲ್ಲ, ಎಷ್ಟು ಈಗ ಶೆಡ್ ಮಾಡಿ ಎಷ್ಟು ದಿನ ಆಯಿತು, ಎಷ್ಟು ಬ್ಯಾಚ್ ಹಾಕಿದ್ದೀರಾ?
ಹಾಂ ಸರ್, ಇದು ಅಲ್ಲೇ 7ನೇ ಬ್ಯಾಚ್ ಸರ್ ಇದು.
7ನೇ ಬ್ಯಾಚು.
ಹಾಂ
ಸೊ ನಿಮ್ಗೇನಾದ್ರು ಕೋಳಿ ಪ್ರಾಬ್ಲಮ್ ಆಗಿರೋದು ಆ ಥರ ಏನೋ ಆಗಿದೆಯಾ?
ಸರ್, ಒಂದು ಬ್ಯಾಚ್ ಹಂಗೆ ಆಯ್ತು ಸರ್, ಅದು ಸ್ವಲ್ಪ ಅದೇನೋ ವೈರಸ್ ಬಂದಿತ್ತು, ಒಂದು ಬ್ಯಾಚ್ ಆ ಥರ ಆಗ್ಬಿಟ್ಟಿತ್ತು.
ಹಾಂ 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 ಅದು ಬಿಟ್ಟರೆ ಮತ್ತೇನಾಗಿಲ್ಲ, ಎಲ್ಲ ನೀಟಾಗಿ ನಿಮಗೆ ನೋಡ್ಕೊತಿದ್ದೀರಾ?
ಮತ್ತು ಅದು ಬಿಟ್ಟರೆ ಮತ್ತೇನಾಗಿಲ್ಲ, ನೀಟಾಗಿ. ಹಾಂ, ನೋಡ್ಕೊಳ್ತಾ ಇದ್ದೀನಿ.
ಹಾಂ, ಓಕೆ ಓಕೆ ಸರ್, ಇದೊಂದೇ ಶೆಡ್ಡಾ ಇನ್ನೊಂದು ಶೆಡ್ ಇದೆಯಾ?
ಇದು ಇನ್ನೊಂದು ಶೆಡ್ ಇದೆ, ಇದು 21 ಡೇಸ್ ಇದು ಮರಿ. ಬನ್ನಿ, ಆ ಕಡೆ ಇನ್ನೊಂದು ಶೆಡ್ ಇದೆ, ಅದು 18 ಡೇಸ್ ಇವಾಗ ತೋರಿಸ್ತೀನಿ ಬನ್ನಿ.
ಓಕೆ,
ಹಾಂ, ಬನ್ನಿ ಹೋಗೋಣ ಸರ್. ಅದು ಆ ಕಡೆ ಆ ಶೆಡ್ಡಲ್ಲಿ 22 21 ಡೇಸ್ ಇದೆ.
ಕೋಳಿ.
ಅದು ದೊಡ್ಡ ಕೋಳಿ ಇದೆ ಸ್ವಲ್ಪ. ಇದು ನೋಡಿ, ಇದು 18 ಡೇಸ್ ಇವತ್ತು.
ಹಾಂ ಹೌದು. ಓಕೆ, ಚಿಕ್ಕ ಕೋಳಿ ಬ್ಯಾಚ್ ಬೇರೆ ಬ್ಯಾಚ್ ಇದು.
ಹಾಂ, ಸ್ವಲ್ಪ ಚಿಕ್ಕು ಇದೆ ಇದು. ಹಾಂ, ಚಿಕ್ಕ. ಹಾಂ, ಬ್ಯಾಚ್ ಬೇರೆ. ಬನ್ನಿ ಸರ್, ಅಲ್ಲಿ ನೋಡಿ, ಬನ್ನಿ ಅಲ್ಲಿ ನೋಡಲ್ಲಿ ನೀರು ಕುಡಿತಾ ಇದೆ ನೋಡಿ, ಅದು ಯಾವ ಥರ ಕುಗ್ತಾ ಇದೆ ನೋಡಿ ಕೋಳಿ.
ಓಕೆ, ಹೌದು.
ಆ ಥರ ಹೋಗ್ಬಿಟ್ಟು ಆ ಥರ ಕುಕ್ಕೊಂಡು ಕುಡಿಯುತ್ತೆ ನೀರು.
ಹಾಂ ಹೌದೌದು.
ಹಾಂ
ಹ್ಞೂ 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 ನೀರು ಬೇಕಂದಾಗ ಅಲ್ಲಿ
ಹಾಂ, ನೀರು ಬೇಕಂದ್ರೆ ಅಲ್ಲಿ ಹೋಗಿ ಕುಕ್ಕುತ್ತವು.
ಅಲ್ಲಿಗೆ ಅಭ್ಯಾಸ ಆಗಿದೆ. ಓಕೆ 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 ಓಕೆ.
ಹಂಗೆ ಅಭ್ಯಾಸ ಅವೆಲ್ಲ ನೋಡಿ. ಹಾಂ, ಮತ್ತು ಹೇಳ್ಬೇಕು ಅಂದರೆ ನಮ್ಮ ಶೆಡ್ಡಲ್ಲಿ ಇವರೇ ಬೆಳಗ್ಗೆ ಸ್ವಲ್ಪ ಫೀಡರ್ ಲೈನ್ ಬೇರೆ ಕೆಟ್ಟಾಯಿತು.
ಹಾಂ ಹಾಂ
ಸ್ಪ್ರಿಂಗ್ ನೋಡಿ, ಅದೇ ಸ್ಪ್ರಿಂಗ್ ಮುಖಾಂತರ ಅದು ಹೋಗೋದು. ಬನ್ನಿ ತೋರಿಸ್ತೀವಿ ಅದನ್ನು.
ಓಕೆ ಓಕೆ.
ಸೊ ಫೀಡ್ ಇಲ್ಲಿ ಫಿಲ್ ಮಾಡಿದಾಗ
ಹಾಂ, ಫಿಲ್ ಮಾಡಿದಾಗ ಹಿಂದೆಗಡೆ ಮೋಟ್ರ್ ಇರುತ್ತೆ.
ಹಾಂ,
ಇದೆ ನೋಡಿ ಸ್ಪ್ರಿಂಗು ಎಲ್ಲ ಹಿಂದೆಗಡೆ ಹೋಗುತ್ತೆ ಹಿಂಗೆ, ನಾನು ಹೇಳ್ಕೊಳತ್ತೆ ಹಿಂಗೆ.
ಓ ಎಳ್ಕೊಳ್ತೈತೆ ನನಗೆ. ಹಾಂ, ಏನಾದ್ರು ಪ್ರಾಬ್ಲಮ್ ಇದೆ ಇದು?
ಹಾಂ, ಇದು ಸ್ವಲ್ಪ ಏನೋ ಸ್ಪ್ರಿಂಗ್ ಕಟ್ಟಾಗಿದೆ. ಇವರೇ ನಮ್ಮ ಟೆಕ್ನಿಷಿಯನ್ನು, ಕಂಪ್ನಿಯಿಂದ ಇವರು, ಕಂಪ್ನಿ ಕಡೆಯಿಂದ ಟೆಕ್ನಿಷಿಯನ್.
ಓಕೆ, ಕಂಪ್ನಿ ಕಡೆಯಿಂದ ಎಲ್ಲ ಅವರೇ ಕಳಿಸ್ತಾರೆ.
ಯಾವಾಗ 24/7 ಯಾವಾಗ ಮಾಡಿದ್ರು ಬರ್ತಾರೆ, ಅವಾಗಲೇ ಫೋನ್ ಯಾವಾಗ ಮಾಡಿದ್ರು ಬರ್ತಾರೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಲಿಖಿತ್ ಅಂತ ಇವರು, IB ಕಂಪ್ನಿಯಿಂದ ಇವರು.
ಓಕೆ ಓಕೆ ಓಕೆ.
ಹಾಂ, ಅವರು ಕಂಪ್ನಿಯಿಂದ ಕಳ್ಸಿರೋ ಸೂಪರ್ವೈಸರ್ ಅವರು.
ಕಂಪ್ನಿ ಕಡೆಯಿಂದಾನೆ.
ಹಾಂ ಹಾಂ, ಅದು ನಮ್ಮ ಸೂಪರ್ವೈಸರ್ಗೆ ನಾನು ಗೊತ್ತಿರೋ ಮಾಹಿತಿ ಎಲ್ಲ ಹೇಳಿದ್ದೀನಿ, ನಮ್ಮ ಸೂಪರ್ವೈಸರು ಮಾತಾಡ್ತಾರೆ ನೋಡಿ.
ಹಾಂ ಸರ್ ನಮಸ್ತೆ.
ನಮಸ್ತೆ.
ಸರ್, ನೀವು ಇಲ್ಲಿ ಸೂಪರ್ವೈಸರ್ ಆಗಿ ನೋಡ್ಕೊತಿದ್ದೀರಾ?
ಹೌದು ಹೌದು.
ಸೊ ನಿಮ್ಮ ಕಂಪ್ನಿ ಕಡೆ ಅಪಾಯಿಂಟ್ ಮಾಡಿದ್ರೆ ಹೆಂಗೆ ಸರ್?
ಹಾಂ, ಕಂಪ್ನಿನೇ ಕಳಿಸುತ್ತೆ ಪ್ರತಿಯೊಂದು ಬ್ಯಾಚನ್ನು ಇಲ್ಲಿ ಕಂಪ್ನಿನೇ ಸಜೆಸ್ಟ್ ಮಾಡುತ್ತೆ.
ಹಾಂ ಹಾಂ ಹಾಂ
ನಾವು ಅವ್ರ ಕಂಪ್ನಿಯವ್ರು ಎಲ್ಲಿ ಹೋಗಂತಾರೆ ಅಲ್ಲಿ ಜೆನೆಕ್ಟಾ ಫಾರಮ್ಗೆ ಹೋಗ್ತೀವಿ ನಾವು.
ಹಾಂ ಹಾಂ. ಸೊ ನಿಮಗೆ ಯಾವ ರೀತಿ ಟ್ರೈನ್ ಮಾಡಿರ್ತಾರೆ ಸರ್ ಕಂಪ್ನಿಯವರು?
ಅಲ್ಲಿ ಕಂಪ್ನಿ ಒಂದು ಫಾರ್ಮ್ ಇರುತ್ತೆ, ಅಲ್ಲಿ ಕಂಪ್ನೀಲಿ ಛತ್ತೀಸ್ಗಢಲ್ಲಿದೆ ಮೇನ್ ಬ್ರ್ಯಾಂಚ್ ನಮ್ಮದು.
ಹಾಂ ಹಾಂ ಹಾಂ
ಅಲ್ಲಿ ಫಾರಮ್ಗಳಿರ್ತವೆ, ಜೆನೆಕ್ಟಾ ಫಾರಮ್ಗಳು. ಅಲ್ಲಿ ನಮಗೆ ಒಂದು ಬ್ಯಾಚು ಟ್ರೈನಪ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಟ್ರೈನಪ್ ಮಾಡಿಬಿಟ್ಟು ಬೇರೆ ಹೊರಗಡೆ ಕಳಿಸ್ತಾರೆ ನಮಗೆ.
ಹಾಂ.
ಹೊರಗಡೆ ಮೇಂಟೆನೆನ್ಸ್ ಮಾಡೋಕೆ ಕಳಿಸ್ತಾರೆ. ಮತ್ತು ನಮಗೆ ಒಬ್ಬರು ಡಾಕ್ಟರ್ನ ಸಜೆಸ್ಟ್ ಮಾಡ್ತಾರೆ, ಕಾರ್ಪೊರೇಟಲ್ಲೇ ಇರ್ತಾರೆ ಅವರು.
Okay okay ಓಕೆ ಓಕೆ. ಹಾಂ ಹಾಂ
ನಮಗೆ ಇಲ್ಲಿ ಏನಾದರೂ ನಮಗೇನಾದರೂ ಮೇಂಟೆನೆನ್ಸಲ್ಲಿ ಸ್ವಲ್ಪ ಹೇರಾಪೇರಿ ಆದರೆ ಅವ್ರನ್ನ ಕಾಲ್ ಮಾಡಿ ಕೇಳ್ಕೊಬೋದು.
ಹಾಂ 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 ಹಾಂ.
ಮೆಡಿಸಿನ್ ಆದರೂ ಕಂಪ್ನಿನೇ ಇರುತ್ತೆ ಮೆಡಿಸಿನ್ ಎಲ್ಲ.
ನಿಮಗೆ ಡೈಲಿ ಯಾವ ಥರ ಕೆಲಸ ಇರ್ತದೆ ಸರ್? ಏನೇನು ಅಬ್ಸರ್ವ್ ಮಾಡ್ತಿರ್ತೀರಾ?
ನಮ್ಮದೇನಿಲ್ಲ ಕೆಲಸ ಅಂತ ಏನಿಲ್ಲ. ನಮ್ಮ ಕೈಯಲ್ಲಿ ಒಂದು ಇಬ್ಬರು ಫಾರ್ಮರ್ಗಳು ಲೇಬರ್ ಕೊಟ್ಟಿರ್ತಾರೆ, ಅವ್ರನ್ನ ನೋಡ್ಕೊಳ್ಬೇಕಷ್ಟೇ.
ಹಾಂ ಹಾಂ
ಅವರು ಯಾವ ಥರ ಕೆಲಸ ಮಾಡ್ತಾರೆ, ಕೆಲಸ ಯಾವ ಯಾವ ಥರ ಮಾಡಿಸ್ಬೇಕು, ಮೇಂಟೆನೆನ್ಸ್ ಫಸ್ಟ್ನಲ್ಲಿ ನಮ್ಮದು ಕೆಲಸ ಮೇಂಟೆನೆನ್ಸು.
ಹಾಂ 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 ಹಾಂ
ಮತ್ತು ಕೋಳಿಗೆ ಯಾವ ಥರ ರೋಗ ಬಂದಿದೆ ಅಂತ ಮೇಂಟೈನ್ ಮಾಡೋದು.
ಹಾಂ ಹಾಂ ಹಾಂ. ಅದಕ್ಕೇನು ಮೆಡಿಸಿನ್ ಕೊಡಬೇಕು?
ಹಾಂ, ಎಲ್ಲ ನಮ್ಮದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಸೊ ಈಗ ಒಂದು ಬ್ಯಾಚ್ ಕೋಳಿ ಇಲ್ಲಿ ಕೊಟ್ಟ ಮೇಲೆ ನೀವು ಎಂಡಾಗೋರ್ಗೆ ಇಲ್ಲೇ ಇರ್ತೀರಾ?
ಹಾಂ, ಎಂಡ್ ಆಗುವ ಇಲ್ಲ.
ಹಾಂ,
ಕೋಳಿ ಬರೋಕ್ಕಿಂತ 2 ದಿವಸ ಮುಂಚೆನೇ ಬರ್ತೀವಿ ನಾವಿಲ್ಲಿ.
2 ದಿನ ಮುಂಚೆ ಏನಕ್ಕೆ ಏನು ಬಂದ್ ಮಾಡ್ತೀರಾ?
ಅಂದರೆ ಇಲ್ಲಿ ಬ್ರೂಡಿಂಗ್ ಏರಿಯಾ ರೆಡಿ ಮಾಡಬೇಕು.
ಓಕೆ.
ಮರಿಗಳಿದ್ದಾಗ ಅದನ್ನು ಹೀಟಿಂಗ್ ಜಾಸ್ತಿ ಬೇಕಲ್ಲ ಮರಿಗಳಿಗೆ, ಅವಾಗ ಬ್ರೂಡಿಂಗ್ ಏರಿಯಾ ಅಂತ ರೆಡಿ ಮಾಡ್ತೀವಿ ಅಲ್ಲಿ.
ಹಾಂ. Okay okay okay.
ಅದನ್ನು ರೆಡಿ ಮಾಡಿ ಪ್ರೀ ಹೀಟಿಂಗ್ ಮಾಡ್ತೀವಿ ಮೊದಲು.
ಹಾಂ.
ಆ ನಂತರ ರಾತ್ರಿ ಮರಿ ಕೊಡ್ತಾರೆ.
ಹ್ಞೂ.
ಮರಿ ಕೋಲಾರ ಅಂತ ಇಲ್ಲಿ ಹ್ಯಾಚರಿ ಇದೆ, ಅಲ್ಲಿಂದ ಮರಿ ನೈಟ್ ಬರ್ತವೆ.
ಹಾಂ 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 ಹಾಂ.
ಆವಾಗ ನಾವು ಇಲ್ಲಿ ಇರಬೇಕಾಗುತ್ತೆ.
ಓಕೆ. ಸೊ ಕೋಳಿಗೆ ಫೀಡ್ ಎಷ್ಟು ಒಂದು ದಿನಕ್ಕೆ ಎಷ್ಟು ಸಲ ಕೊಡ್ತೀರಾ?
ಒಂದು ದಿನಕ್ಕೆ ಸ್ಟಾರ್ಟಿಂಗ್ ಮರಿಗಳಿದ್ದಾಗ ಎರಡು ಸರಿ ಕೊಡ್ತೀವಿ, ಮಾರ್ನಿಂಗು ಈವ್ನಿಂಗು.
ಹ್ಞೂ
ಇವಾಗ ಬಿಸಿಲು ಜಾಸ್ತಿ ಇದೆಯಲ್ಲ, ಬಿಸಿಲಿಗೆ ಮಧ್ಯಾಹ್ನ ಹೊತ್ತು ಕೊಡಲ್ಲ, ಅಂದರೆ ಹೀಟ್ ಜಾಸ್ತಿ ಆಗುತ್ತೆ ಹೊರಗಡೆ ವಾತಾವರಣ.
ಹ್ಞೂ ಹ್ಞೂ.
ಇದು ಅಡ್ಜಸ್ಟ್ಮೆಂಟ್ ಸ್ವಲ್ಪ ಮಾಡ್ಕೊಳ್ಳೋ ಸಂಬಂಧ ಇವಾಗ ಸ್ವಲ್ಪ ಕಡಿಮೆ ಕೊಡ್ತೀವಿ, ರಾತ್ರಿನ ಜಾಸ್ತಿ ತಿನ್ನಿಸ್ತೀವಿ.
ಓಕೆ ಓಕೆ. ಸರ್, ಈಗ ಬೇರೆ ಹೊರಗಡೆ ಕೋಳಿ ಸಾಕಣೆ ಮಾಡೋದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ ಸರ್?
ಅದಕ್ಕೂ ಇದಕ್ಕೂ ಜಾಸ್ತಿ ಡಿಫ್ರೆನ್ಸ್ ಇದೆ. ಅಂದರೆ ಅದರಲ್ಲಿ ಟೆಂಪ್ರೇಚರು ವೆದರ್ ಡಿಪೆಂಡ್ ಆಗುತ್ತೆ ಹೊರಗಡೆ ಎಲ್ಲ.
ತುಂಬ ಡಿಫ್ರೆನ್ಸ್ ಆಗುತ್ತೆ.
ಇದರಲ್ಲಿ ಆದರೆ ಎಲ್ಲ ಕೂಲಿಂಗ್ ಎಲ್ಲ ಒಳಗಡೆನೇ ಮೇಂಟೈನ್ ಆಗುತ್ತೆ ಒಂದೇ ಥರ.
ಒಂದೇ ಥರ ಸೆಟಪ್ ಇರುತ್ತೆ.
ನಾವು ಯಾವ ಥರ ಅಲ್ಲಿ ಪೆನಲ್ ಬೋರ್ಡ್ ಇದೆ, ಆ ಪೆನಲ್ ಬೋರ್ಡಲ್ಲಿ ನಾವು ಯಾವ ಥರ ಸೆಟ್ ಮಾಡಿರ್ತೀವಿ ಅದೇ ಥರ ಇಲ್ಲಿ ಮೇಂಟೈನ್ ಆಗುತ್ತೆ.
ಹಾಂ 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 ಹಾಂ. ಟೆಂಪ್ರೇಚರ್.
ಒಟ್ಟಿನಲ್ಲಿ ಕೋಳಿಗೆ ಯಾವ ಥರ ಟೆಂಪ್ರೇಚರ್ ಬೇಕು ಆ ಥರ ಮೇಂಟೈನ್ ಇಲ್ಲಿ ಆಟೋಮೆಟಿಕ್ಕಾಗಿ ಒಳಗಡೆನೇ ಮೇಂಟೈನ್ ಆಗುತ್ತೆ ಟೆಂಪ್ರೇಚರ್.
ಹಾಂ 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 ಒಳಗಡೆ ಮೇಂಟೈನ್ ಆಗುತ್ತೆ.
ಮತ್ತು ಗ್ರೋತ್ ಬಂದುಬಿಟ್ಟು ಅದಕ್ಕಿಂತ ಇದು ಡಿಫ್ರೆನ್ಸ್ ಜಾಸ್ತಿ.
ಹಾಂ ಹಾಂ ಹಾಂ
ಇದರಲ್ಲಿ ಸ್ಟ್ಯಾಂಡರ್ಡ್ ಕೊಟ್ಟಿರ್ತಾರೆ ಕಂಪ್ನಿಯವರು, ಇಷ್ಟು ದಿನದಲ್ಲಿ ಇಷ್ಟು ಬರಬೇಕಂತ ಫಿಕ್ಸ್.
ಹಾಂ ಹಾಂ
ಅದಕ್ಕಿಂತ ಪ್ಲಸ್ಸೇ ಬರುತ್ತೆ, ಮೈನಸ್ ಬರಲ್ಲ.
ಮೈನಸ್ ಬರಲ್ಲ.
ಮೈನಸ್ ಬರಲ್ಲ.
ಸೊ ಓಕೆ ಓಕೆ,
ಅದರಲ್ಲಾದರೆ ಓಪನ್ ಶೆಡ್ಡು, ಈ ಶೆಡ್ಡಲ್ಲಾದರೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ.
ಹೌದೌದೌದು.
ಓಪನ್ ಶೆಡ್ಡಲ್ಲಾದರೆ ಅಂದರೆ ವೆದರ್ ಅಡ್ಜಸ್ಟ್ಮೆಂಟ್ ಆಗಲ್ವಲ್ಲ,
ಆಮೇಲೆ ಇಲ್ಲಿ ಯಾವುದೇ ರೀತಿ ಕೋಳಿಗಳು ಪ್ರಾಬ್ಲಮ್ ಬರೋದಾಗಲಿ ಜಾಸ್ತಿ ತುಂಬ ಕಂಟ್ರೋಲ್ ಇರುತ್ತೆ.
ಜಾಸ್ತಿ ಬರಲ್ಲ, ಹೊಟ್ಟೆ ಸ್ವಲ್ಪ ತುಂಬ ಕಂಟ್ರೋಲ್ ಇರುತ್ತೆ. ಅಂದರೆ ಬಯೋಸೆಕ್ಯೂರಿಟಿ ಮೇಂಟೈನ್ ಮಾಡಿರ್ತೀವಿ ನಾವು, ಯಾರನ್ನೂ ಒಳಗಡೆನೇ ಬಿಡಲ್ಲ, ನಾವು ಎಲ್ಲಿ ಹೊರಗಡೆನೂ ಹೋಗಲ್ಲ, ಹೊರಗಡೆ ಹೋಗಲ್ಲ.
ಹಾಂ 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 ಹೊರಗಡೆ ಹೋಗಂಗಿಲ್ಲ ಜಾಸ್ತಿ. ಹಾಂ ಹಾಂ
ಮರಿ ಬಂದು ಹೋಗೋವರೆಗೂ ಹೊರಗಡೆ ನಾವು ಹೋಗಲ್ಲ ಎಲ್ಲಿ.
ಹಾಂ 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 ಓಕೆ ಓಕೆ ಸರ್, ಧನ್ಯವಾದ ಸರ್ ನಿಮಗೆ.
ಸರ್ ಅದೇ ಗೋಡನಿಂದ ತಂದು ಫೀಡ್ನೆಲ್ಲ ತಂದು ಟ್ರ್ಯಾಕ್ಟರಲ್ಲಿ ಸ್ಟೋರ್ ಮಾಡಿಬಿಟ್ಟು 60 kg ಇದೆ ಅದು.
ಹಾಂ ಹಾಂ ಹಾಂ
60 kg ಫೀಡ್ನ ತಗೊಂಡೋಗ್ಬಿಟ್ಟು ಒಳಗಡೆ ಹಂಗೆ ಸ್ಟೋರ್ ಮಾಡ್ತಾರೆ.
ಹೊರಗಡೆ ಒಳಗಡೆ.
ಹಾಂ, ಒಳಗಡೆ ಹಂಗೆ ಮಾಡ್ತಾರೆ
ಸೊ ಈಗ ತೊಗೊಂಡೋಗಿ ಫೀಡು ಎಷ್ಟು ದಿನಕ್ಕೆ ಬರುತ್ತೆ ಸರ್ ಈಗ ತೊಗೊಂಡೋಗ್ತಿರೋದು?
ಸರ್. ಅದು ಇವಾಗ 18 ಡೇಸ್ ಮರಿ ಇರೋದ್ರಿಂದ 40 ಬ್ಯಾಗ್ಸ್ ಒಂದು ದಿನಕ್ಕೆ ತಿನ್ನುತ್ತದು.
40 ಬ್ಯಾಗ್ಸು ಅಪ್ಪ
40 ಬ್ಯಾಗ್ಸ್ ತಿನ್ನುತ್ತೆ. ಮಿನಿಮಮ್ ಅಂದರೂ ಒಂದು ಬ್ಯಾಚಲ್ಲಿ ಏನೇನಾದರೂ 1400 ಬ್ಯಾಗ್ಸ್ ಹೋಗುತ್ತೆ.
ಒಂದು ಬ್ಯಾಚ್ಗೆ?
ಹಾಂ, 1400 ಹೋಗುತ್ತೆ ಅದು.
ಹಾಂ
ಆ ಬ್ಯಾಗ್ಸ್ ಲಾಸ್ಟಿಗೆ ಅದು 6 ರುಪೀಸ್ 7 ರುಪೀಸಿಗೆ ಖಾಲಿ ಆಗಿರೋದು ಅದೊಂದು ತಾಣ್ತಾರೆ.
ಹಾಂ ಹಾಂ ಹಾಂ.
ಹಾಂ, ಅದರಲ್ಲಿ ಏನಿಲ್ಲ ಅಂದ್ರೆ ನಮಗೆ 1400 ಅದರಲ್ಲಿ ಒಂದು 10, ಅದರಲ್ಲಿ ಒಂದು ಎರಡು ಶೆಡ್ಡಿಂದ ನಮ್ಮದು ಎರಡು ಶೆಡ್ ಇರೋದ್ರಿಂದ 44,000 ಕೋಳಿ ಇದೆ.
ಸೊ ಈಗ ಕೋಳಿ ಏನೋ ಅದು ಕೆಳಗಡೆ ಇದೆಯೋ ಒಟ್ಟಾಗ್ಬೋದು, ಕೋಳಿ ಕಸ ಅದನ್ನು ರೈತರು ತೊಗೊಂಡೋಗ್ತಾರಲ್ಲ?
ಹಾಂ, ಅದನ್ನು ರೈತರು ತಗೊಂಡೋಗ್ತಾರೆ.
ಹಾಂ ಹಾಂ.
ಹಾಂ
ಸರ್ ಈಗ ಎಷ್ಟು ಎರಡು ಶೆಡ್ಡಿಂದ ಎಷ್ಟು ಕೋಳಿಗಳಿದ್ದಾವೆ ಸರ್ ಟೋಟಲು?
ಸರ್, ಎರಡು ಶೆಡ್ಡಿಂದ 44,000 ಕೋಳಿ ಇದೆ.
44,000.
ಹಾಂ
ಎಷ್ಟು ಎಷ್ಟು ಟನ್ ಆಗ್ಬೋದು ಸರ್ ಎಲ್ಲ?
ಸರ್, ಮಿನಿಮಮ್ ಅಂದರೂ 105ರಿಂದ 110 ಟನ್ ಆಗ್ಬೋದು ಸರ್ ಅದು.
105ರಿಂದ 110 ಟನ್.
105ರಿಂದ 110 ಟನ್ ಆಗ್ಬೋದು ಸರ್ ಅದು.
ಸರ್ ಈಗ ನಿಮ್ಗೆ ಏನು ರೇಟಿಗೆ ಕೊಟ್ಟಿರ್ತಾರೆ, ನಿಮ್ಗೆ ಏನು ಪ್ರಾಫಿಟ್ ಸಿಗ್ಬೋದು?
ಸರ್ ಅದು ಏನಿಲ್ಲ ಅಂದ್ರೂ 16 ರೂಪಾಯಿ ಮೇಲೆ 19 ರೂಪಾಯಿ ಒಳಗಡೆ ಕೊಡ್ತಾರೆ ಸರ್ ನಮಗದು ಕೆಜಿಗೆ.
ಹಾಂ, ಕೆಜಿಗೆ. ಹಾಂ,
ಹಾಂ, 16 ರೂಪಾಯಿ ಹಂಗೆ ಹಾಕಿದ್ರು ನಮಗೆ 100 ಟನ್, ಎರಡು ಶೆಡ್ಡಿಂದ 100 ಟನ್ ಆದರೆ 14 ಲಕ್ಷ ದುಡ್ಡು ಬರುತ್ತೆ ಸರ್. ಅದರಲ್ಲಿ ಒಂದು 3 ಲಕ್ಷ 4 ಲಕ್ಷ ಖರ್ಚು ತೆಗೆದ್ರೆ ನಮ್ಗೆ 12 ಲಕ್ಷ ದುಡ್ಡು ಉಳಿಯುತ್ತೆ ಸರ್ ಅದು.
12 ಲಕ್ಷ.
ಹಾಂ
ಸೊ ಈಗ ನೀವು ಎಷ್ಟು ತಿಂಗಳು ಮೇಂಟೈನ್ ಮಾಡೋಕೆ ಸರ್ ಈಗ ಟೋಟಲ್?
ಸರ್, ಅದು 35 ಡೇಸಲ್ಲಿ ಮರಿ ಸ್ಟಾರ್ಟ್ ಮಾಡಿಬಿಡ್ತಾರೆ ಅದೆಲ್ಲ ಎತ್ತಕ್ಕೆ.
ಹಾಂ.
45 ಡೇಸು 50 ಡೇಸಲ್ಲಿ ಎಲ್ಲ ಕ್ಲೀನ್ ಮಾಡಿ 50 ಡೇಸಿಗೆ ನಾವೇನು ಮರಿ ತಂದಿರ್ತೀವಿ ಸರ್ ಅದು.
ಸೊ ಮತ್ತೆ 50 ದಿನಕ್ಕೆ ಬೇರೆ ಬ್ಯಾಚ್ ಬರುತ್ತೆ.
ಹಾಂ, ಬೇರೆ ಬ್ಯಾಚು.
50 ದಿನದೊಳಗೆ ನೀವು ಇಷ್ಟು ದುಡ್ಡು ಮಾಡ್ಕೋಬೋದು.
ಹಾಂ, ಮಿನಿಮಮ್ ಅಂದ್ರೆ ನಾವು ಒಂದು ವರ್ಷಕ್ಕೆ 6 ಬ್ಯಾಚ್ ಆದರೂ ಮಾಡಲೇಬೇಕು.
ಹಾಂ, ಒಂದು ವರ್ಷಕ್ಕೆ 6 ಬ್ಯಾಚು.
6 ಬ್ಯಾಚ್ ಮಾಡಲೇಬೇಕು
ಹ್ಞೂ ಹ್ಞೂ. ಸರ್ ಈಗ ನೀವು ಬೇರೆ ಕೋಳಿ ಸಾಕಾಣಿಕೆಗೂ ಇದಕ್ಕೂ ಏನು ಡಿಫ್ರೆನ್ಸ್ ಸರ್?
ಸರ್. ಬೇರೆ ಅದರ ಎಲ್ಲ ಏನಂದರೆ ಇದರಲ್ಲಿ ನಾವು ಟೆಂಪ್ರೇಚರ್ ಮೇಂಟೈನ್ ಆಗುತ್ತೆ.
ಹ್ಞೂ.
ಆ ಓಪನ್ ಶೆಡ್ಲಿ ತಿರ್ಗಿ ಆಮೇಲೆ ಓಪನ್ ಶೆಡ್ಡಲ್ಲಿ ಏನಾಗುತ್ತೆ ಅಂದರೆ ಇವಾಗ ಬಿಸಿ, ಇವಾಗ ಬಿಸಿಲು, ಇವಾಗ ನೋಡಿ ಇವಾಗ ಬೇಸಿಗೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಕೋಳಿ ಸತ್ತೋಗ್ಬಿಡುತ್ತೆ ಅದು, ಬಿಸಿಲಿಗೆ ತಡ್ಕೊಳಲ್ಲ.
ಹೌದು ಹೌದು ಹೌದು.
ತಿರ್ಗಾ ನಮ್ಮದ್ರಲ್ಲಿ ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೊಬೋದು.
ಕೋಳಿಗಳು ಏನು ಜಾಸ್ತಿ ಪ್ರಾಬ್ಲಮ್ ಬರಲ್ಲ.
ಅವರಿಗೆ ರೇಟ್, ಅವ್ರ ರೇಟ್ ಏನಾದರೂ ಕಮ್ಮಿ ಆಯಿತು ಅಂದರೆ ಅವರು 4 ರೂಪಾಯಿ 5 ರೂಪಾಯಿ ಕೊಡ್ತಾರೆ ಅವರಿಗೆ.
ಹಾಂ ಹಾಂ ಹಾಂ,
ಹಾಂ, ನಮ್ದು ಯಾವಾಗಲೂ ಮಿನಿಮಮ್ 16 ರೂಪಾಯಿ ಅಂತ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಹಾಂ
ಸೊ ಈ ಥರ ಅಂದರೆ ಈಗ ಶೆಡ್ ಇಷ್ಟೊಂದು ಕಾಸ್ಟ್ಲಿ ಮಾಡಿ ನೀವು ಮಾಡಿದ್ರೂ ಸೊ ನಿಮಗೆ ಒಳ್ಳೆ ನಿಮ್ಮ ಶೆಡ್ಡಿಂದ ಎಲ್ಲ ಒಂದು 2 ವರ್ಷದೊಳಗೆ ಕ್ಲಿಯರ್ ಆಗ್ಬಿಡುತ್ತಲ್ಲ?
ಹಾಂ, 2ರಿಂದ 2.5 ವರ್ಷದಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ.
ಎಲ್ಲ ಕ್ಲಿಯರ್ ಆಗುತ್ತೆ.
ಹಾಂ
ಆಮೇಲೆ ಸಾಕೋದೆಲ್ಲ ನಿಮಗೆ ಪ್ರಾಫಿಟೇ.
ಹಾಂ ಸರ್, 6 ಬ್ಯಾಚು
ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ಅಂತ ಹೇಳಿದ್ರಿ? 6 ಬ್ಯಾಚು ಆರಾಮಾಗಿ ಮಾಡ್ಬೋದಲ್ಲ?
ಆರಾಮಾಗಿ ಮಾಡ್ಬೋದು
ಹಾಂ ಹಾಂ. ಸರ್ ಲೇಬರೆಲ್ಲ ಹೆಂಗೆ ಮಾಡ್ಕೊಂಡಿದ್ದೀರಾ ಸರ್? ಎಷ್ಟು ಜನ ಲೇಬರ್ ಇಟ್ಕೊಂಡಿದ್ದೀರಾ ಈ 44,000 ಕೋಳಿಗೆ?
ಸರ್. 4 ಜನ ಲೇಬರ್ ಇಟ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ಒಂದು ಶೆಡ್ಡಲ್ಲಿ ಬೆಳಗ್ಗೆ ಒಬ್ಬ, ರಾತ್ರಿ ಒಬ್ಬ, ಇನ್ನೊಂದು ಶೆಡ್ಡಲ್ಲಿ ಬೆಳಗ್ಗೆ ಒಬ್ಬ, ಇನ್ನೊಂದು ರಾತ್ರಿ ಒಬ್ಬ, ಆ ಥರ.
ಹ್ಞೂ
ಏನಿಲ್ಲ, ಅವ್ನು ಓಡಿಸೋದು ಅಷ್ಟೇ, ಫೀಡ್ ಹಾಕ್ಬಿಟ್ಟು. ಹಾಂ
ಕೋಳಿ ಸಾಕಾಣಿಕೆ ಮಾಡೋಕ್ಕೆ ಫೈನಲ್ ಆಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅದೇ ಮಾಡೋದ್ರಿಂದ ಒಳ್ಳೇದೇ, ಒಳ್ಳೆಯ ಇನ್ಕಮ್ ಬರುತ್ತೆ.
ಹಾಂ
ಈಗ ಒಂದು 2-2.5 ವರ್ಷದಲ್ಲೆಲ್ಲ ನಾವು ಹಾಕಿರೋ ಬಂಡವಾಳ ತಗೊಳ್ತೀವಿ.
ಹಾಂ
ಅದಾದಮೇಲೆಲ್ಲ ಇದು ತಿರ ಮೇಲೆ ಇನ್ನೊಂದು ಏನಂದರೆ ಕಂಪ್ನಿಯಿಂದ ಇದು 15 ವರ್ಷವರೆಗೂ ಅಗ್ರಿಮೆಂಟ್ ಇರುತ್ತೆ.
ಅಗ್ರಿಮೆಂಟ್. ಹಾಂ
ಮಿಸ್ ಇವಾಗ ಏನಾದರೂ ಡ್ಯಾಮೇಜ್ ಆಗಿಬಿಟ್ರೆ, ಈಗ ನೋಡಿ ಫೀಡರ್, ಇವಾಗ ಫೀಡರ್ ಕಟ್ಟಾಗಿದೆ, ಆ ಫೀಡರೆಲ್ಲ ಫ್ರೀ ಸರ್ವಿಸ್ ಮಾಡ್ಕೊಂಡು ಕೊಡ್ತಾರೆ ಅವರು.
ಹ್ಞೂ ಹಾಂ ಹೌದೇ? ಅವರೇ?
ಹಾಂ, ಅವರೇ ಕಂಪ್ನಿಯಿಂದ ಫ್ರೀ ಸರ್ವಿಸ್ ಮಾಡ್ತಾರೆ.
ಹಾಂ ಹಾಂ.
ಹಾಂ, ಹತ್ತಿರ ಮೇಲೆ 15 ವರ್ಷದಲ್ಲಿ ಏನಾದರೂ ಇದೇನೋ ಹೆಚ್ಚು ಕಮ್ಮಿ ಆಯಿತು, ಶೆಡ್ ಏನಾದರೂ ಹೆಚ್ಚು ಕಮ್ಮಿ ಆಯಿತು, ಬೇರೆ ಕಡೆ ಪ್ಲೇಸ್ಮೆಂಟ್ ಮಾಡ್ಕೊಂಡು ಕೊಡ್ತಾರೆ.
ಓ, ಅಂದರೆ ಕಂಪ್ನಿ ಕಡೆಯಿಂದ ಒಳ್ಳೆ ಸಪೋರ್ಟ್ ಇದೆ.
ಹ್ಞೂ, ಸಪೋರ್ಟ್ ಇದೆ.
ಓಕೆ ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟು ಧನ್ಯವಾದ ಸರ್.
ಹಾಂ, ಧನ್ಯವಾದ.